ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಹೊಸ ಬಿಜೆಪಿ ಅಭ್ಯರ್ಥಿಯ ಘೋಷಣೆಯಾಗಿದೆ. ಘೋಷಣೆ ಕೂಗಿದವರಿಗೆ ಟಿಕೆಟ್ ಇಲ್ಲ, ನಾನ್ ಕೊಡೋದಿಲ್ಲ, ನಾನ್ ರಾಜ್ಯಾಧ್ಯಕ್ಷ ಅಂತ ಹೇಳಿದ್ದ ನಳಿನ್ ಕುಮಾರ್ ಕಟೀಲ್ ಅವರಿಗೇನೆ ಈ ಬಾರಿ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ.
ಎಲ್ಲ ನೋಡ್ಕೊಂಡು ಬಂದಿದ್ದೇನೆ, ಗೊತ್ತಿದೆ ಗೊತ್ತಿದೆ. ನೋಡಿ, ಯಾರ ಪರವಾಗಿ ಹೆಚ್ಚು ಘೋಷಣೆ ಸಿಗುತ್ತಾ ಅವರಿಗೆ ಸೀಟ್ ಕೊಡುದಿಲ್ಲ. ಇದು ರಾಜ್ಯಾಧ್ಯಕ್ಷ, ನಾನು ಕೊಡೋದೇ ಇಲ್ಲ.
ಕೆಲವು ತಿಂಗಳ ಹಿಂದೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ರಾಜ್ಯದ ಅಷ್ಟೂ ವಿಧಾನಸಭೆ ಕ್ಷೇತ್ರಗಳ ಬಿಜೆಪಿ ಅಭ್ಯರ್ಥಿಗಳ ಬಿ ಫಾರಂಗೆ ಸಹಿ ಮಾಡಿದಂತಹ ನಳಿನ್ಗೆ ಈ ಬಾರಿ ಸ್ವತಃ ಟಿಕೆಟ್ ಇಲ್ಲ ಅಂತ ಹೇಳಿದೆ ಅವ್ರ ಪಕ್ಷ. ಎರಡ್ ಸಾವಿರದ ಹದಿನೇಳರಲ್ಲಿ ಕೋಣಾಜೆಯಲ್ಲಿ ಬಿಜೆಪಿ ಕಾರ್ಯಕರ್ತ ಕಾರ್ತಿಕ್ ರಾಜ್ ಅನ್ನುವರ ಕೊಲೆಯನ್ನ ಖಂಡಿಸಿ ನಡೆದಂತಹ ಪ್ರತಿಭಟನೆಯಲ್ಲಿ ಜಿಲ್ಲೆಗೆ ಬೆಂಕಿ ಹಚ್ಚೋದಾಗಿ ಹೇಳ್ಬಿಟ್ರು ನಳಿನ್. ಕೊನೆಗೆ ಕಾರ್ತಿಕ್ ಕೊಲೆಯಲ್ಲಿ ಅವರ ಕುಟುಂಬ ಸದಸ್ಯರ ಬಂಧನಕ್ಕೊಳಗಾದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಯಲ್ಲಿ ಸ್ಥಳೀಯ ಬಿಜೆಪಿಯ ಒಂದು ವರ್ಗದ ವಿರೋಧದ ನಡುವೆಯೂ ಕೂಡ ನಳಿನ್ಗೆ ಬಿಜೆಪಿ ಟಿಕೆಟ್ ನೀಡಿತು. ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದಂತಹ ಮಿಥುನ್ ರೈ ಅವರನ್ನ ನಳಿನ್ ಎರಡು ಪಾಯಿಂಟ್ ಏಳು ಲಕ್ಷಕ್ಕೂ ಅಧಿಕ ಮತದಿಂದ ಸೋಲಿಸಿ ಹ್ಯಾಟ್ರಿಕ್ ವಿಜಯದ ನಗೆಯನ್ನ ಬೀರಿದ್ರು. ಅಲ್ಲಿಂದ ನಳಿನ್ ಅವರು ರಾಜ್ಯ ರಾಜಕೀಯದಲ್ಲಿ ಪ್ರಮುಖ ಬಿಜೆಪಿ ನಾಯಕನಾಗಿ ಗುರುತಿಸಿಕೊಂಡ್ರು. ಪಕ್ಷದ ಅಧ್ಯಕ್ಷರಾಗಿದ್ದಂತಹ ಹಿರಿಯ ನಾಯಕ ಬಿ ಎಸ್ ಯಡಿಯೂರಪ್ಪ ಅವರ ಜಾಗಕ್ಕೆ ನಳಿನ್ ಕುಮಾರ್ ಅವರನ್ನ ನೇಮಕ ಮಾಡಲಾಯಿತು. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಇಪ್ಪತ್ತರಂದು ಬಿಜೆಪಿಯ ಒಂಬತ್ತನೇ ರಾಜ್ಯಾಧ್ಯಕ್ಷರಾಗಿ ಪಕ್ಷದ ಚುಕ್ಕಾಣಿ ಹಿಡಿದಂತಹ ನಳಿನ್ ರಾಜ್ಯ ನಾಯಕರಾದ್ರು. ಅಭಿವೃದ್ಧಿಯ ದೃಷ್ಟಿಯಲ್ಲಿ ಕಾಂಗ್ರೆಸ್ ಸಂಸದರ ಅವಧಿಯಲ್ಲೇ ಎಂಆರ್ಪಿಎಲ್, ಎನ್ಐಟಿಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬೃಹತ್ ಕೈಗಾರಿಕೆಗಳ ಮೂಲಕ ಮುಂಚೂಣಿಯಲ್ಲಿದ್ದಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಹದಿನೈದು ವರ್ಷಗಳಲ್ಲಿ ಸಂಸದರಾಗಿ ನಳಿನ್ ಮಾಡಿರುವಂತಹ ಅಭಿವೃದ್ಧಿ ಏನು ಅನ್ನೋದೇ ನಿಗೂಢ. ಆರ್ ಎಸ್ ಎಸ್ ನ ಕರಾವಳಿ ಪಾಲಿನ ಹೈಕಮಾಂಡ್ ಅಂತಾನೆ ಗುರುತಿಸಿಕೊಂಡಿದ್ದಂತಹ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಗರಡಿಯಲ್ಲಿ ಬೆಳೆದಿದ್ದಂತಹ ನಳಿನ್ ಮೂರನೇ ಬಾರಿ ಸಂಸದರಾಗುವಾಗ ಆರ್ ಎಸ್ ಎಸ್ ನ ಇನ್ನೊಬ್ಬ ಪ್ರಭಾವಿ ಮುಖಂಡ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡ್ರು. ಅವರ ಇಶಾರೆಯಂತೆಯೇ ನಳಿನ್ ಬಿಜೆಪಿ ರಾಜ್ಯ ಘಟಕವನ್ನ ನಡೆಸ್ತಾ ಇದ್ದಾರೆ. ಯಡಿಯೂರಪ್ಪ ಸಹಿತ ಹಿರಿಯ ಮುಖಂಡರನ್ನ ಕಡೆಗಣಿಸ್ತಿದ್ದಾರೆ ಅನ್ನುವಂತಹ ದೂರು ವ್ಯಾಪಕವಾಗಿ ಕೇಳ್ಬಂತು. ಅದೇ ಹೊತ್ತಿಗೆ ಸರಿಯಾಗಿ ನಳಿನ್ ತನ್ನನ್ನ ನೆಲದಿಂದ ಬೆಳೆಸಿ ನಾಯಕನಾಗಿಸಿದಂಥ ತಮ್ಮ ಜಿಲ್ಲೆಯ ಸಾಮಾನ್ಯ ಕಾರ್ಯಕರ್ತರಿಂದ ದೂರ ಆಗ್ತಾ ಹೋದ್ರು. ಜಿಲ್ಲೆಯಲ್ಲಿ ಕೋಮು ಕಲಹದ ಉನ್ಮಾದದ ನಡುವೆ ಸಾಮಾನ್ಯ ಕಾರ್ಯಕರ್ತರ ನೋವಿಗೆ ಸಂಸದರ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನುವಂಥ ಕೂಗು ಬಲವಾಗಿ ಸಾಕ್ತು. ಸಾಮಾನ್ಯ ಕಾರ್ಯಕರ್ತರ ಒಳಗೊಳಗೆ ಭುಗಿಲೇಳ್ತಾ ಇದ್ದಂಥ ಈ ಅಸಮಾಧಾನದ ಹೊಗೆ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತಾರರಂದು ನಡೆದಂಥ ಪ್ರವೀಣ್ ನೆಟ್ಟಾರ್ ಅನ್ನುವಂಥ ಕಾರ್ಯಕರ್ತನ ಕೊಲೆಯ ಸಂದರ್ಭದಲ್ಲಿ ಬಹಿರಂಗವಾಗಿ ಸ್ಫೋಟ ಆಯಿತು. ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಂತಹ ಪಕ್ಷದ ರಾಜ್ಯಾಧ್ಯಕ್ಷರ ಕಾರನ್ನೇ ಕಾರ್ಯಕರ್ತರು ಹಿಡಿದು ಅಲ್ಲಾಡಿಸಿ ಬೀಳಿಸೋದಿಕ್ಕೆ ಪ್ರಯತ್ನ ಪಟ್ರು. ಅದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಯ್ತು. ನಳಿನ್ಗೆ ಇನ್ನಿಲ್ಲದ ಅವಮಾನ ಆಯ್ತು. ಜೊತೆಗೆ ನಳಿನ್ ಜೊತೆ ಬಿಜೆಪಿ ಸಂಘ ಪರಿವಾರದ ಕಾರ್ಯಕರ್ತರು ಕೂಡ ಇಲ್ಲ ಅನ್ನುವಂಥ ಸಂದೇಶ ಕೂಡ ರವಾನೆ ಆಯಿತು. ಅದರ ಜೊತೆ ಜೊತೆಗೆ ಸೂರತ್ಕಲ್ನಲ್ಲಿ ಸತ್ಯಜಿತ್ ಸೂರತ್ಕಲ್, ಬೆಳ್ತಂಗಡಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಪುತ್ತೂರಿನಲ್ಲಿ ಅರುಣ್ ಕುಮಾರ್ ಪುತ್ತಿಲರಂತಹ ಸಂಘ ಪರಿವಾರದ ಖಟ್ಟರ್ ನಾಯಕರು ನಳಿನ್ ವಿರುದ್ಧ ತಿರುಗಿಬಿದ್ರು. ರಾಜ್ಯಾಧ್ಯಕ್ಷರಾಗಿ ನಳಿನ್ ಕರಾವಳಿಯನ್ನ ಬಿಟ್ಟು ಬೇರೆಲ್ಲೂ ಕೂಡ ತಮ್ಮ ಚಾಪನ್ನ ವರ್ಚಸ್ಸು ಮೂಡಿಸುವಲು ವಿಫಲರಾದ್ರು. ಕರಾವಳಿಯಲ್ಲೂ ಪಕ್ಷದ ಸಂಘಟನೆ ಅವರ ಶಕ್ತಿಯಾಗಿತ್ತು. ಅವ್ರ ವರ್ಚಸ್ಸು ಅನ್ನೋದು ಏನೂ ಇರಲಿಲ್ಲ. ವಿಧಾನಸಭೆ ಚುನಾವಣೆಯ ಬಳಿಕ ಅವಧಿ ಮುಗಿದಿದ್ದ ನಳಿನ್ ಅವರ ಸ್ಥಾನಕ್ಕೆ ಯಡಿಯೂರಪ್ಪ ಅವರ ಪುತ್ರ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ನೇಮಕ ಆದ್ರು. ಅಲ್ಲಿಗೆ ನಳಿನ್ ರಾಜ್ಯ ರಾಜಕೀಯದಿಂದ ಸಂಪೂರ್ಣ ಬದಿಗೆ ಸರಿದ್ರು. ಲೋಕಸಭೆ ಟಿಕೆಟ್ ಉಳಿಸ್ಕೊಂಡ್ರೆ ಸಾಕು ಅನ್ನುವಂಥ ಮಾತು ಅಲ್ಲಿಂದಲೇ ಶುರುವಾಯ್ತು. ದಕ್ಷಿಣ ಕನ್ನಡದಲ್ಲಿ ಮತ್ತೆ ನಳಿನ್ ಅವರಿಗೆ ಟಿಕೆಟ್ ಕೊಟ್ರೆ ಪುತ್ತಿಲ ಸಹಿತ ಹಿಂದುತ್ವವಾದಿ ನಾಯಕರು ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ಸಮಸ್ಯೆ ಸೃಷ್ಟಿಯಾಗುವಂತ ಸಾಧ್ಯತೆ ದಟ್ಟ ಆಗಿತ್ತು. ಹಾಗಾಗಿ ಹೇಗೂ ವರ್ಚಸ್ಸು ಕಳ್ಕೊಂಡಿರುವಂತಹ ನಳಿನ್ರನ್ನ ಬದಲಾಯಿಸಿ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಬಿಜೆಪಿ ನಿರ್ಧಾರ ಮಾಡ್ತು.